Hi everyone, welcome back to my YouTube channel. ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಸೂಪರಾಗಿ ಒಂದು ಫೇಶಿಯಲ್ ಪ್ಯಾಕ್ನ ಮನೇಲೇ ಹೇಗೆ ಮಾಡ್ಕೊಳ್ಳೋದು, ಹಾಗೆ ನಾವೆಲ್ಲಿಗಾದರೂ ಔಟ್ಸೈಡ್ ಹೋಗುವಾಗ ಎಮರ್ಜೆನ್ಸಿಯಾಗಿ, ಅಂದರೆ ಬೇಗ ಒಂದು ಔಟ್ಸೈಡ್ ಹೋಗಿ ನಾವು ಪಾರ್ಲರ್ಗೆ ಹೋಗಿ ಮಾಡಿಸ್ಕೊಳ್ಳೋಕ್ಕಾಗಲ್ಲ, ಆ ಟೈಮಲ್ಲಿ ನಾವು ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಕಂಟಿನ್ಯೂ ಆಗಿ ತೋರಿಸ್ತೀನಿ. ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಇದಕ್ಕೆ ಒಂದು ಹಾಫ್ ಸ್ಪೂನು Chia seeds ಬೇಕಾಗುತ್ತೆ. ಈ ಚಿಯಾ ಸೀಡ್ಸ್ನ, ಅಂದರೆ ಇದು ಸ್ವಲ್ಪ ಜಾಸ್ತಿ ಆಯಿತು, ಇದು ಮಿಕ್ತು ನನಗೆ. ಸೊ ಹಾಗಾಗಿ ಒಂದು ಹಾಫ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಾಗುತ್ತೆ. ಇದಕ್ಕೆ ನೈಟ್ ನೀವು ನೀರಲ್ಲಾದರೂ ನೆನೆಸಿರ್ಬೋದು ಅಥವಾ ಡೇ ರಾ ಮಿಲ್ಕ್ ಹಾಕ್ಬೇಕು. ಇದಕ್ಕೆ ರಾ ಮಿಲ್ಕು ನಾನು ಇದನ್ನ ಮಾರ್ನಿಂಗ್ ನೆನೆಸಿದ್ದೆ. ಮಾರ್ನಿಂಗ್ 1 ಅವರ್ ಬಿಫೋರ್, ಹಚ್ಚೋಕ್ಕಿಂತ 1 ಅವರ್ ಬಿಫೋರು ನಿಮಗೆ ಅದು ಕ್ವಾಂಟಿಟಿ ಎಷ್ಟಿದೆ ಅಂತ ನೋಡಿಕೊಂಡು ಹಾಕಿ. ಜಾಸ್ತಿ ಹಾಕಿದರೆ ಚೆನ್ನಾಗಾಗಲ್ಲ. ಕರೆಕ್ಟಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ರಾ ಮಿಲ್ಕ್ನ ಹಾಕಿ. ಇಲ್ಲ ಅಂದರೆ ನೈಟೇ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ನೆನೆಸಿಡಿ. ಬೆಳಗ್ಗೆ ಸ್ವಲ್ಪ ರಾ ಮಿಲ್ಕ್ ಹಾಕ್ಬಿಟ್ಟು ಈ ಥರ ಸಣ್ಣದಾಗಿ ಬ್ಲೈಂಡ್ ಮಾಡ್ಕೋಬೇಕು. ಇದನ್ನ ಮಿಕ್ಸಿಗೆ ಹಾಕ್ಬಿಟ್ಟು, ಇದು ನೋಡಿ ನೆಂದಾದ್ಮೇಲೆ ಸ್ವಲ್ಪ ಹರಳ್ಕೊಂಡಿದೆ ಅಲ್ವಾ, ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಬಿಟ್ಟು ಬ್ಲೆಂಡ್ ಮಾಡ್ಕೊಂಬರೋಣ. ಇದು ಬ್ಲೆಂಡ್ ಆದಮೇಲೆ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ನೀವು ನೀರಲ್ಲಿ ನೆನೆಸಿದ್ರೆ ನಾನು ಸ್ವಲ್ಪ ನೀರನ್ನ ಕಮ್ಮಿ ಹಾಕ್ಬಿಟ್ಟು ನೆನೆಸಿ ನೋಡಿ. ಪೂರ್ತಿ ಬ್ಲೆಂಡ್ ಆದಮೇಲೆ ಎಷ್ಟು ಚೆನ್ನಾಗಿ ಸಾಫ್ಟ್ ಆ್ಯಂಡ್ ಕ್ರೀಮಿ ಥರ ಆಗಿದೆ. ಇದಕ್ಕೆ ಏನು ಆ್ಯಡ್ ಮಾಡಬೇಕು ಅಂತಂದರೆ, ಇದಕ್ಕೆ ಸ್ವಲ್ಪ ಜೇನುತುಪ್ಪ ಮತ್ತು ನಿಮ್ಮ ಹತ್ರ ಗ್ಲಿಸರಿನ್ ಇದ್ದರೆ ಗ್ಲಿಸರಿನ್ನ ಆ್ಯಡ್ ಮಾಡ್ಕೋಬೋದು. ಒಂದು ಹಾಫ್ ಸ್ಪೂನ್ ಗ್ಲಿಸರಿನ್ನ ಆ್ಯಡ್ ಮಾಡಿಕೊಂಡು ಅಪ್ಲೈ ಮಾಡೋದ್ರಿಂದ ಫೇಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಪಪ್ಪಿ ಐ ಇರೋರ್ಗು ಪಪ್ಪಿ ಐ ಕೂಡ ಕಮ್ಮಿ ಆಗುತ್ತೆ. ಹಾಗೆ ಸ್ಟ್ರೆಸ್ ಜಾಸ್ತಿ ಇರೋದಂದರೆ ಕಣ್ಣು ಸುಸ್ತು ಅನ್ನಿಸ್ತಾ ಇದೆ, ಆಯಾಸ ಅನ್ನಿಸ್ತಿದೆ, ಕಣ್ಣಿಗೆ ರೆಸ್ಟ್ ಇಲ್ಲ ಅಂತ ಅನ್ನೋರು ಇದನ್ನು ಅಪ್ಲೈ ಕಣ್ಣು ಮೇಲೆ ಕೂಡ ಅಪ್ಲೈ ಮಾಡ್ಕೊಂಡು ಸ್ವಲ್ಪ ಕಣ್ಣು ಮುಚ್ಕೊಂಡ್ರೆ ತುಂಬ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ ಅಂತ ಹೇಳ್ಬೋದು. ಇದನ್ನು ಅಪ್ಲೈ ಮಾಡೋದ್ರಿಂದ ಫ್ರೆಶ್ನೆಸ್ ಸಿಗುತ್ತೆ ಫೇಸಿಗೆ, ನಮಗೆ ಖುಷಿ ಅಂತ ಅನಿಸುತ್ತೆ, ಫೇಸ್ ಅಷ್ಟು ಚೆನ್ನಾಗಿ ಗ್ಲೋ ಆಗುತ್ತೆ ಅಂತ ಹೇಳ್ಬೋದು. ನಾನು ಇದನ್ನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅಪ್ಲೈ ಮಾಡಿದ್ದೀನಿ. ನಾನು ಅಪ್ಲೈ ಮಾಡೋದ್ರಿಂದ ನಮ್ಗೆ ಬೆಸ್ಟ್ ರಿಸಲ್ಟ್ ಅಂದರೆ ಚೆನ್ನಾಗಿ ಅನಿಸಿದೆ, ತುಂಬ ಹ್ಯಾಪಿನೆಸ್ ಇದೆ. ಅಂದರೆ ಫೇಸು ನಾವೇನು ಫೇಶಿಯಲ್ ಮಾಡಿಸ್ತೀವಲ್ಲ ಅದೇ ಒಂದು ಒಂದು ಒಳ್ಳೆ ಏನು ಬ್ರೈಟ್ನೆಸ್ನ ಕೊಡ್ತು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿರೋ ರಿಸಲ್ಟ್ನ ಕೊಡ್ತು ಅಂತ ಹೇಳ್ಬೋದು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನೀವು ಕೂಡ ಕಮೆಂಟ್ ಮಾಡಿ. ಹಾಗೆ ಇದನ್ನು ಒಂದ್ಸರಿ ಟ್ರೈ ಮಾಡಿ. ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಟ್ರೈ ಮಾಡೋದ್ರಿಂದ ಯಾವ ಕೂಡ ಸೈಡ್ ಎಫೆಕ್ಟ್ಸ್ ಕೂಡ ಆಗಲ್ಲ. ಅಂದರೆ ಇದನ್ನು ಹಚ್ತಾ ಇದ್ದರೆ ಹಚ್ತಾನೆ ಇರಬೇಕು ಅಂತ ಅನಿಸುತ್ತೆ. ಆದರೆ ಅದು ಮ್ಯೂಕೋಸ್ ಮ್ಯೂಕೋಸ್ ಥರ ಇರುತ್ತೆ ಅಲ್ವಾ, ಒಂಥರ ಕೈ ಕೈಗೆ ಅಂಟ್ಕೊಳ್ಳುತ್ತೆ. ಮತ್ತು ಒಳ್ಳೆ ಮಜಾ ಆಟ ಆಡೋಕ್ಕೆ ಕ್ಲೇ ಇರುತ್ತಲ್ವ ಮಕ್ಕಳಿಗೆ, ಆ ಥರ ಅನ್ನಿಸ್ತಾ ಇದೆ. ತುಂಬ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಕೈ ಕೈಗೆ ಅಂಟ್ಕೊಳ್ಳುತ್ತಲ್ವ, ಅದನ್ನು ಹಚ್ಕೊಂಡು ಒಂದು 20 ಮಿನಿಟ್ಸ್ ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡೋದ್ರಿಂದ ತುಂಬ ಚೆನ್ನಾಗಿರೋ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಇವಾಗ ಇದನ್ನು ಈ ಥರ ಹಚ್ಚಬೇಕು. ಹಚ್ಚಿ ಆಮೇಲೆ ಫೇಸ್ ವಾಶ್ ಮಾಡುವಾಗ ನಾನು ನಿಮಗೆ ತೋರಿಸ್ತೀನಿ. ಚೆನ್ನಾಗಿ ಮಸಾಜ್ ಮಾಡಿಕೊಂಡು ನೀಟಾಗಿ ಫೇಸ್ ವಾಶ್ನ ಮಾಡಬೇಕಾಗುತ್ತೆ. ಆವಾಗ ಒಂದು ಬೆಸ್ಟ್ ರಿಸಲ್ಟ್ನ ಸಿಗುತ್ತೆ. ನಾನು ಆಫ್ಟರ್ ಡೆಲಿವರಿ ಆದಮೇಲೆ ಅಂದರೆ ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಒಂದು ರೆಮಿಡಿನ ಮಾಡ್ಕೋತಾ ಇದ್ದೀನಿ.
ಆಫ್ಟರ್ ಡೆಲಿವರಿ ಆದಮೇಲೆ ಮಗುದಷ್ಟೇ ಮಾಡ್ಕೊಂಡು ನಾವು ಹಿಂದೆ ಉಳಿದ್ಬಿಡ್ತೀವಿ, ನಾವೇನು ಮಾಡ್ಕೊಳಕ್ಕಾಗಲ್ಲ. ಸೊ ಮಗು ಮಲಗಿದಾಗ ಸ್ವಲ್ಪ ಈ ಥರದ್ದೆಲ್ಲ ಮಾಡ್ಕೊಳ್ಳೋಣ, ಸ್ವಲ್ಪ ಕೇರ್ ಮಾಡ್ಕೊಳ್ಳೋಣ, ಸೆಲ್ಫ್ ಕೇರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ರೆಮಿಡಿನ ಮಾಡಿಕೊಂಡು ಅಪ್ಲೈ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿರೋ ಒಂದು ರಿಸಲ್ಟ್ನ ಸಿಗುತ್ತೆ ಅಂತ ಹೇಳ್ಬೋದು. ಇದನ್ನು ಬೇಕು ಅಂದರೆ ಕಣ್ಣು ಸುತ್ತ ಬ್ಲ್ಯಾಕ್ನೆಸ್ ಪಪ್ಪೆ ಇರುತ್ತಲ್ಲ, ಅವರು ತುಂಬ ನೀಟಾಗಿ ಕಣ್ಣು ಸುತ್ತಲೂ ಚೆನ್ನಾಗಿ ಹಚ್ಕೋಬೋದು, ಯಾವುದೂ ಸೈಡ್ ಎಫೆಕ್ಟ್ ಇಲ್ಲ. ನಾನು ಪೂರ್ತಿಯಾಗಿ ಕಣ್ಣಿಗೆ ಹಚ್ಕೊಳ್ಳೋಕ್ಕೆ ಇವಾಗ ಮಗು ಅಕಸ್ಮಾತಾಗಿ ಎದ್ದೇಳ್ತು ಅಂದರೆ ಸಡನ್ನಾಗಿ ಕಣ್ಣು ಬಿಡೋಕ್ಕಾಗಲ್ಲ, ಅದು ಹಚ್ಕೊಂಡು ಇದು ಮಾಡಿಕೊಂಡ್ರೆ ಅಂತ ಹೇಳ್ಬಿಟ್ಟು ನಾನು ಹಚ್ಕೊಂಡಿಲ್ಲ. ಬಟ್ ಇಷ್ಟು ಮಾತ್ರ ಹಚ್ಕೊಂಡಿದ್ದೀನಿ ನೋಡಿ. 20 ಮಿನಿಟ್ಸ್ ಆದಮೇಲೆ ಇದು ಆ್ಯಕ್ಚುಲಿ 20 ಮಿನಿಟ್ಸ್ ಆದಮೇಲೆ ಸ್ವಲ್ಪ ತಿಕ್ನೆಸ್ ಆಗುತ್ತೆ ಈ ಥರ. ಈ ಥರ ನೋಡಿ ಹೆಂಗೆ ಸ್ಟಿಕ್ಕಿ ಸ್ಟಿಕ್ ಕೈ ಕೈಗೆ ಮೆತ್ಕೊಳ್ಳುತ್ತೆ, ಒಂಥರ ಮಜಾ ಸಿಗುತ್ತೆ ಅದು ಆ ಥರ ಹಚ್ಕೊಂಡು ಇದು ಮಾಡ್ಕೊಳ್ಳೋಕ್ಕೆ. ಈ ಥರ ಚೆನ್ನಾಗಿ ಹಾಕಿ ಚೆನ್ನಾಗಿ ಉಜ್ಕೋಬೇಕು. ಈ ಥರ ಚೆನ್ನಾಗಿ ಮಸಾಜ್ ಮಾಡ್ಕೊಂಡಾದಮೇಲೆ ಅದನ್ನ ವಾಶ್ ಮಾಡ್ಕೋಬೋದು. ನಾನು ನಿಮಗೆ ಹಂಗೆ ಒರೆಸ್ಬಿಟ್ಟು ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಎಷ್ಟು ಫಸ್ಟ್ ಹ್ಯಾಂಡ್ ವಾಶ್ ಮಾಡ್ಕೊಂಬಂದು ಆಮೇಲೆ ನಿಮಗೆ ಒರೆಸ್ಬಿಟ್ಟು ತೋರಿಸ್ತೀನಿ ಯಾವ ಥರ ಇದೆ ಫೇಸ್ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಫ್ರೆಶ್ನೆಸ್ ಅನ್ನಿಸ್ತಾ ಇದೆ, ನಂಗೆ ಖುಷಿ ಆಗ್ತಾಯಿದೆ ಇದನ್ನು ಅಪ್ಲೈ ಮಾಡಿ. ಇದು ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ನೋಡಿ. ಈಗ ಒರೆಸ್ತೀನಿ ಹೇಗಂತ ಅನಿಸುತ್ತೆ ಫೇಸ್ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನಿಜವಾಗ್ಲೂ ಎಷ್ಟು ಬ್ರೈಟ್ನೆಸ್ ಅಂತ ಅನ್ನಿಸ್ತದೆ, ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ಅಂತ ಅನ್ಕೊತೀನಿ ನಾನು. ನಿಜವಾಗ್ಲೂ ನನಗಂತೂ ಖುಷಿ ಆಗ್ತಾಯಿದೆ. ನೀವು ಕೂಡ ಇದೇ ಥರ ಫೇಶಿಯಲ್ ಮಾಡೋಕ್ಕಾಗಲ್ಲ, ಔಟ್ಸೈಡ್ ಹೋಗಬೇಕು ಅಂತ ಅಂದಾಗ ಇಮಿಡಿಯೇಟಾಗಿ ಮಾಡ್ಕೋಬೋದು. ರಾ ಮಿಲ್ಕ್ ಒಂದು ಸಿಗಲ್ಲ ಅಷ್ಟೇ, ಅಕಸ್ಮಾತಾಗಿ ಮಧ್ಯಾಹ್ನ ಟೈಮ್ ಅಥವಾ ಬೇರೆ ಏನೋ ಟೈಮಲ್ಲಿ ರಾ ಮಿಲ್ಕ್ ಒಂದು ಸಿಗಲ್ಲ. ಫ್ರಿಡ್ಜ್ ಇದ್ದರೆ ಅಕಸ್ಮಾತ್ ಕೆಲವೊಬ್ಬರು ರಾ ಮಿಲ್ಕ್ನ ಇಟ್ಕೊಂಡಿರ್ತಾರೆ, ಅದು ಆ ಥರ ಏನಾದರೂ ಯೂಸ್ ಮಾಡಿದರೆ ಯೂಸ್ ಮಾಡ್ಬೋದು. ಬೆಸ್ಟ್ ಅಂದರೆ ಇದು Chia seeds ಏನು ನೀರಲ್ಲಿ ಹಾಕಿದರೆ ಒಂದು 5 ಮಿನಿಟ್ಸಲ್ಲಿ ನೆನ್ಕೊಂಬಿಡುತ್ತೆ. ಬೇಕಾದರೆ ಹಾಲು ಹಾಕ್ಬಿಟ್ಟು ಬ್ಲೆಂಡ್ ಮಾಡಿಬಿಟ್ಟು ಇದನ್ನು ಮಿಕ್ಸಿಯಲ್ಲಿ ಬ್ಲೆಂಡ್ ಮಾಡಿದರೆ ಬೆಸ್ಟ್. ಮಿಕ್ಸಿಯಲ್ಲಿ ಬ್ಲೆಂಡ್ ಮಾಡಿಬಿಟ್ಟು ಆಮೇಲೆ ಅಪ್ಲೈ ಮಾಡ್ಕೋಬೋದು. ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ನೀವು ಕೂಡ ಅಪ್ಲೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಏನಪ್ಪ ಅಂದರೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ನೆಕ್ಸ್ಟು ಆಯಿಲ್ ಹೇರ್ ಲಾಗ್ ಜೊತೆ ನಾನು ನಿಮ್ಮನ್ನು ಮತ್ತೆ ಮೀಟ್ ಮಾಡ್ತೀನಿ. Thank you so much. ಈಗ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಾಗೆ ನನ್ನ ಎಲ್ಲ ವೀಡಿಯೋಗೆ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿದರೆ ನಾನು ಆ ಥರ ವೀಡಿಯೋಸ್ನ ಮಾಡಿ ತೋರಿಸ್ತೀನಿ. Thank you so much. Bye bye.